08. ಜಗತ್ತಿನಲ್ಲಿ ಭಗವಂತನ ವಿಭೂತಿಗಳು, ಶಕ್ತಿಗಳು. ರಸೋಲಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿಸೂರ್ಯಯೋಃ ಪ್ರಣವಃ ಸರ್ವವೇದೇಶು ಶಬ್ದಃ ಖೇ ಪೌರುಷಂ ನೃಷು. 8. ಸರಳ ಅರ್ಥ. ಓ ಕೌಂತೇಯನೇ, ಅರ್ಜುನನೇ, ನಾನು ನೀರಿನಲ್ಲಿರುವ ರುಚಿ ರಸಃ, ಸೂರ್ಯ ಮತ್ತು ಚಂದ್ರನಲ್ಲಿರುವ ಪ್ರಕಾಶ ಪ್ರಭಾ. ನಾನು ಎಲ್ಲ ವೇದಗಳಲ್ಲಿರುವ ಓಂಕಾರ ಪ್ರಣವಃ. ನಾನು ಆಕಾಶದಲ್ಲಿರುವ ಶಬ್ದ ಶಬ್ದಃ ಮತ್ತು ಮನುಷ್ಯರಲ್ಲಿರುವ ಸಾಮರ್ಥ್ಯ ಪೌರುಷಂ. ವಿವರಣೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತಾನು ಈ ಇಡೀ ಸೃಷ್ಟಿಯ ಮೂಲ ಮಾತ್ರವಲ್ಲ, ಪ್ರತಿಯೊಂದು ವಸ್ತುವಿನ ಸಾರಾಂಶ ಮತ್ತು ಮೂಲ ಲಕ್ಷಣವೂ ತಾನೇ ಎಂಬುದನ್ನು ತೋರಿಸುತ್ತಾನೆ. ಇದು ಹಿಂದಿನ ಶ್ಲೋಕದಲ್ಲಿ 7.7 ವಿವರಿಸಿದ ದಾರದಲ್ಲಿ ಪೋಣಿಸಿದ ಮಣಿಗಳ ತತ್ವದ ಪ್ರಾಯೋಗಿಕ ವಿವರಣೆಯಾಗಿದೆ. 1. ನೀರಿನ ರುಚಿ ರಸೋಲ್ಹಮಪ್ಸು. ನೀರನ್ನು ನೀರಿನಂತೆ ಮಾಡುವ ಮುಖ್ಯ ಅಂಶವೆಂದರೆ ಅದರ ರುಚಿ. ಆ ರುಚಿಯೇ ತಾನು. ನೀರಿನಿಂದ ಆ ರುಚಿಯನ್ನು ತೆಗೆದುಹಾಕಿದರೆ ಅದು ನೀರಾಗಿ ಉಳಿಯುವುದಿಲ್ಲ. 2. ಸೂರ್ಯ ಮತ್ತು ಚಂದ್ರರ ಪ್ರಕಾಶ ಪ್ರಭಾಸ್ಮಿ ಶಶಿಸೂರ್ಯಯೋಹ. ಸೂರ್ಯನಲ್ಲಿ ಬೆಳಕು, ಚಂದ್ರನಲ್ಲಿ ತಂಪಾದ ಬೆಳಕು. ಈ ಪ್ರಕಾಶವೇ ಆ ಗ್ರಹಗಳ ಪ್ರಮುಖ ಲಕ್ಷಣ. ಆ ಬೆಳಕು ತಾನೇ. 3. ವೇದಗಳಲ್ಲಿ ಓಂಕಾರ ಪ್ರಣವಃ ಸರ್ವವೇದೇಶು. ಪ್ರಣವ ಎಂದರೆ ಓಂ ಐ. ಇದು ಸಮಸ್ತ ವೇದಗಳ ಸಾರ ಮತ್ತು ಎಲ್ಲ ಮಂತ್ರಗಳ ಮೂಲ ಬೀಜಾಕ್ಷರ. ಈ ಪವಿತ್ರ ಉಚ್ಚಾರಾಂಶವು ತಾನೇ. 4. ಆಕಾಶದಲ್ಲಿ ಶಬ್ದ ಶಬ್ದಃ ಖೇ ಆಕಾಶದ ಈಥರ್ ಖಂ ಮುಖ್ಯ ಗುಣವೆಂದರೆ ಶಬ್ದವನ್ನು ಹೊತ್ತುಕೊಂಡು ಹೋಗುವುದು. ಶಬ್ದದ ಗುಣವಿಲ್ಲದಿದ್ದರೆ ಆಕಾಶಕ್ಕೆ ಅಸ್ತಿತ್ವವಿಲ್ಲ. ಆ ಶಬ್ದದ ತರಂಗ ಅಥವಾ ಮೂಲವೇ ತಾನು. 5. ಮನುಷ್ಯರಲ್ಲಿ ಸಾಮರ್ಥ್ಯ ಪೌರುಷಂ ನೃಷು. ಮನುಷ್ಯನಲ್ಲಿರುವ ಬಲ, ಸಾಮರ್ಥ್ಯ, ಶೌರ್ಯ ಮತ್ತು ಕ್ರಿಯಾಶೀಲತೆಯ ಮೂಲ ಶಕ್ತಿ ತಾನೇ. ಸಾರಾಂಶವಾಗಿ ಈ ಶ್ಲೋಕವು ಕೃಷ್ಣನು ನಮ್ಮ ಸುತ್ತಲಿರುವ ಜಗತ್ತಿನಲ್ಲಿ ಹೇಗೆ ಸರ್ವವ್ಯಾಪಿಯಾಗಿದ್ದಾನೆ ಎಂಬುದನ್ನು ವಿವರಿಸುತ್ತದೆ. ನಾವು ನೋಡುವ, ಕೇಳುವ, ರುಚಿ ನೋಡುವ ಪ್ರತಿಯೊಂದು ವಸ್ತುವಿನ ಮೂಲ ಶಕ್ತಿ ಮತ್ತು ಸಾರಾಂಶವೇ ಆತ ಎಂಬ ಅರಿವನ್ನು ಮೂಡಿಸುತ್ತದೆ. ಇದು ಭಕ್ತನಿಗೆ ಎಲ್ಲೆಡೆ ಕೃಷ್ಣನನ್ನು ಕಾಣಲು ಸಹಾಯ ಮಾಡುವ ಜ್ಞಾನವಾಗಿದೆ. ಶ್ಲೋಕ 09. ಭೂಮಿ, ಅಗ್ನಿ ಮತ್ತು ಜೀವಗಳಲ್ಲಿ ಭಗವಂತ. ಶ್ಲೋಕ ಸಂಸ್ಕೃತ. ಪುಣ್ಯೋ ಗಂಧಃ ಪೃಥಿವ್ಯಾಂ ಚ ತೇಜಶ್ಚಾಸ್ಮಿ ವಿಭಾವಸೌ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು. 9. ಸರಳ ಅರ್ಥ. ನಾನು ಭೂಮಿಯಲ್ಲಿರುವ ಪರಿಶುದ್ಧವಾದ ಸುಗಂಧ ಪುಣ್ಯೋಗಂಧ ಮತ್ತು ಅಗ್ನಿಯಲ್ಲಿರುವ ತೇಜಸ್ಸು ಪ್ರಕಾಶ ತೇಜಶ್ಚಾಸ್ಮಿ ವಿಭಾವಸೌ. ನಾನು ಎಲ್ಲ ಜೀವಿಗಳಲ್ಲಿರುವ ಜೀವಶಕ್ತಿ ಜೀವನಂ ಸರ್ವಭೂತೇಷು ಮತ್ತು ತಪಸ್ವಿಗಳಲ್ಲಿರುವ ತಪಸ್ಸು ತಪಶ್ಚಾಸ್ಮಿ ತಪಸ್ವಿಷು.
ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಸೃಷ್ಟಿಯಲ್ಲಿರುವ ಮತ್ತಷ್ಟು ಮೂಲಭೂತ ಮತ್ತು ಸಾರಭೂತ ಗುಣಗಳನ್ನು ತಾನೇ ಎಂದು ಹೇಳುವ ಮೂಲಕ ತನ್ನ ಸರ್ವವ್ಯಾಪಕತ್ವವನ್ನು ದೃಢಪಡಿಸುತ್ತಾನೆ. 1. ಭೂಮಿಯ ಶುದ್ಧ ಪರಿಮಳ, ಪುಣ್ಯೋಗಂಧಃ ಪೃಥಿವ್ಯಾಂ. ಭೂಮಿಯ ಮೂಲಭೂತ ಗುಣ ಅದರ ಸುಗಂಧ ಅಥವಾ ವಾಸನೆ. ಆದರೆ ಕೃಷ್ಣನು ಇಲ್ಲಿ ಕೇವಲ ವಾಸನೆಯ ಬಗ್ಗೆ ಹೇಳುತ್ತಿಲ್ಲ. ಬದಲಿಗೆ ಪುಣ್ಯೋಗಂಧ ಅಂದರೆ ಪರಿಶುದ್ಧವಾದ ಅಥವಾ ಸ್ವಾಭಾವಿಕವಾದ ಸುಗಂಧ ಎಂದು ಹೇಳುತ್ತಾನೆ. ಮಾಯೆ ಅಥವಾ ಕಲುಷಿತ ಅಂಶಗಳಿಂದ ಬರುವ ಅಶುದ್ಧವಾದ ವಾಸನೆಯಲ್ಲದೆ ಭೂಮಿಯಲ್ಲಿ ಸ್ವಾಭಾವಿಕವಾಗಿ ಮತ್ತು ಶುದ್ಧವಾಗಿರುವ ಸಾರವೇ ತಾನು. 2. ಅಗ್ನಿಯಲ್ಲಿನ ತೇಜಸ್ಸು, ತೇಜಶ್ಚಾಸ್ಮಿ ವಿಭಾವಸೌ. ಅಗ್ನಿಯ ಪ್ರಮುಖ ಲಕ್ಷಣ ಅದರ ತೇಜಸ್ಸು, ಶಾಖ ಮತ್ತು ಬೆಳಕು. ಅಗ್ನಿಯನ್ನು ಅಗ್ನಿಯೆಂದು ಗುರುತಿಸುವ ಮೂಲ ಶಕ್ತಿಯೇ ತಾನು. 3. ಸಮಸ್ತ ಜೀವಿಗಳಲ್ಲಿ ಜೀವಶಕ್ತಿ, ಜೀವನಂ ಸರ್ವಭೂತೇಷು. ಕೃಷ್ಣನು ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಪರಾಪ್ರಕೃತಿಯ ಸಾರವನ್ನು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. ಎಲ್ಲ ಸಸ್ಯಗಳು, ಪ್ರಾಣಿಗಳು ಮತ್ತು ಮನುಷ್ಯರು ಸೇರಿದಂತೆ ಎಲ್ಲ ಜೀವಿಗಳಲ್ಲಿರುವ ಉಸಿರಾಟ, ಕ್ರಿಯಾಶೀಲತೆ ಮತ್ತು ಜೀವನವನ್ನು ಮುಂದುವರಿಸುವ ಶಕ್ತಿಯೇ ತಾನು. ಈ ಜೀವನ ಶಕ್ತಿಯಿಲ್ಲದಿದ್ದರೆ ಕೇವಲ ಜಡವಾದ ದೇಹ ಮಾತ್ರ ಉಳಿಯುತ್ತದೆ. 4. ತಪಸ್ವಿಗಳಲ್ಲಿ ತಪಸ್ಸು, ತಪಶ್ಚಾಸ್ಮಿ ತಪಸ್ವಿಷು. ತಪಸ್ವಿಗಳು ತಮ್ಮ ಗುರಿಗಳನ್ನು ಸಾಧಿಸಲು ಕೈಗೊಳ್ಳುವ ಕಠಿಣ ಪರಿಶ್ರಮ, ತ್ಯಾಗ ಮತ್ತು ಏಕಾಗ್ರತೆಯೇ ತಪಸ್ಸು. ಆ ತಪಸ್ವಿಗಳಿಗೆ ಅವರ ಗುರಿ ತಲುಪಲು ಅಗತ್ಯವಾದ ಸ್ಥಿರತೆ, ನಿರ್ಣಯ ಮತ್ತು ದೈವಿಕ ಶಕ್ತಿಯ ರೂಪದಲ್ಲಿ ತಾನೇ ಆಶ್ರಯವಾಗಿದ್ದೇನೆ ಎಂದು ಕೃಷ್ಣ ಹೇಳುತ್ತಾನೆ. ಸಾರಾಂಶವಾಗಿ ಈ ಶ್ಲೋಕವು ಕೃಷ್ಣನು ಭೌತಿಕ ಲೋಕದ ಭೂಮಿ, ಅಗ್ನಿ ಮೂಲ ಲಕ್ಷಣಗಳಲ್ಲೂ ಮತ್ತು ಆಧ್ಯಾತ್ಮಿಕ ಹಾಗೂ ಜೀವಂತ ಲೋಕದ ಜೀವಶಕ್ತಿ, ತಪಸ್ಸು ಮೂಲಾಧಾರ ಶಕ್ತಿಯಾಗಿಯೂ ಅವಿನಾಭಾವವಾಗಿ ನೆಲೆಸಿದ್ದಾನೆ ಎಂಬುದನ್ನು ನಿರೂಪಿಸುತ್ತದೆ. ಶ್ಲೋಕ 10. ಸೃಷ್ಟಿಯ ಮೂಲ ಬೀಜ ಮತ್ತು ಬುದ್ಧಿ. ಶ್ಲೋಕ ಸಂಸ್ಕೃತ: ಬೀಜಂ ಮಾಂ ಸರ್ವಭೂತಾನಾಂ ವಿದ್ಧಿ ಪಾರ್ಥ ಸನಾತನಂ. ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ. 10. ಸರಳ ಅರ್ಥ: ಓ ಪಾರ್ಥನೆ, ಎಲ್ಲ ಜೀವಿಗಳಿಗೆ ಶಾಶ್ವತವಾದ ಸನಾತನ ಬೀಜ ನಾನೇ ಎಂದು ತಿಳಿ. ನಾನು ಬುದ್ಧಿವಂತರಲ್ಲಿರುವ ಬುದ್ಧಿ ಮತ್ತು ತೇಜಸ್ವಿಗಳಲ್ಲಿರುವ ತೇಜಸ್ಸು, ಪ್ರಭಾವ, ವೈಭವ ಆಗಿದ್ದೇನೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಸೃಷ್ಟಿಯ ಅಂತಿಮ ಮೂಲ ಕಾರಣ ತಾನೇ ಎಂಬುದನ್ನು ಅತ್ಯಂತ ಸರಳ ಮತ್ತು ಶಕ್ತಿಯುತ ಉಪಮೆಗಳ ಮೂಲಕ ವಿವರಿಸುತ್ತಾನೆ. 1. ಎಲ್ಲ ಜೀವಿಗಳ ಶಾಶ್ವತ ಬೀಜ, ಬೀಜಂ ಮಾಂ ಸರ್ವಭೂತಾನಾಂ ಸನಾತನಂ. ಕೃಷ್ಣನು ತಾನೇ ಸಮಸ್ತ ಜೀವಿಗಳ, ಸಸ್ಯಗಳು, ಪ್ರಾಣಿಗಳು, ಮನುಷ್ಯರು, ಮೂಲ ಬೀಜ. ಹೇಗೆ ಒಂದು ಚಿಕ್ಕ ಬೀಜದಲ್ಲಿ ಇಡೀ ದೊಡ್ಡ ಮರದ ಸಾಮರ್ಥ್ಯ ಅಡಗಿದೆಯೋ, ಹಾಗೆಯೇ ಸಮಗ್ರ ಸೃಷ್ಟಿಯ ರಚನೆ ಮತ್ತು ಪ್ರಗತಿಯ ಸಾಮರ್ಥ್ಯವು ತನ್ನಲ್ಲಿಯೇ ಅಡಗಿದೆ. ಈ ಬೀಜವು ಸನಾತನ, ಶಾಶ್ವತವಾದುದು. ಇದರರ್ಥ ಈ ಜಗತ್ತಿನ ಎಲ್ಲವೂ ನಾಶವಾದರೂ ಈ ಸೃಷ್ಟಿಯ ಮೂಲ ಕಾರಣವಾದ ಕೃಷ್ಣನ ಶಕ್ತಿಯು ಶಾಶ್ವತವಾಗಿ ಉಳಿಯುತ್ತದೆ. ಆತನೇ ಪುನಃ ಸೃಷ್ಟಿಗೆ ಮೂಲವಾಗುತ್ತಾನೆ.
2. ಬುದ್ಧಿವಂತರಲ್ಲಿರುವ ಬುದ್ಧಿ, ಬುದ್ಧಿರ್ಬುದ್ಧಿ ಮತಾಮಸ್ಮಿ. ಬುದ್ಧಿ ಎಂದರೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ವಿವೇಚನೆ ಮತ್ತು ತಾರ್ಕಿಕತೆಯನ್ನು ಉಪಯೋಗಿಸುವ ಉತ್ತಮ ಸಾಮರ್ಥ್ಯ. ಕೇವಲ ಬುದ್ಧಿಶಕ್ತಿಯಲ್ಲ, ಆದರೆ ಬುದ್ಧಿಮತ್ತೆ ಇರುವವರಲ್ಲಿನ ಆ ನಿರ್ಮಲವಾದ, ಶುದ್ಧವಾದ ಮತ್ತು ಧರ್ಮಕ್ಕೆ ಅನುಗುಣವಾದ ಬುದ್ಧಿಶಕ್ತಿಯೇ ತಾನಾಗಿದ್ದೇನೆ ಎಂದು ಕೃಷ್ಣ ಹೇಳುತ್ತಾನೆ. 3. ತೇಜಸ್ವಿಗಳಲ್ಲಿರುವ ತೇಜಸ್ಸು, ತೇಜಸ್ ತೇಜಸ್ವಿನಾಮಹಂ. ತೇಜಸ್ವಿ ಎಂದರೆ ಅತ್ಯಂತ ಪ್ರಭಾವಶಾಲಿ, ಶಕ್ತಿಶಾಲಿ ಅಥವಾ ವೈಭವಯುತ ವ್ಯಕ್ತಿ. ಆ ತೇಜಸ್ವಿ ವ್ಯಕ್ತಿಗಳಲ್ಲಿರುವ ಪೌರುಷ, ಪ್ರಭಾವ, ಶಕ್ತಿ ಮತ್ತು ವಿಜಯಶೀಲತೆಯ ಮೂಲ ಆಕರ್ಷಣೆಯೇ ತಾನು. ಅದು ಕೇವಲ ದೈಹಿಕ ಬಲವಲ್ಲ, ಬದಲಿಗೆ ಆಂತರಿಕ ಶಕ್ತಿ ಮತ್ತು ಮಹಿಮೆಯನ್ನು ಸೂಚಿಸುತ್ತದೆ. ಸಾರಾಂಶವಾಗಿ ಈ ಶ್ಲೋಕವು ಕೃಷ್ಣನು ಕೇವಲ ಭೌತಿಕ ಲೋಕದ 7.8 ಮತ್ತು 7.9 ಮೂಲ ಮಾತ್ರವಲ್ಲದೆ ಜೀವದ ಅಂತಿಮ ಮೂಲ ಬೀಜ ಮತ್ತು ಎಲ್ಲ ಮಾನವೀಯ ಶ್ರೇಷ್ಠತೆಯ ಬುದ್ಧಿ ಮತ್ತು ತೇಜಸ್ಸು ಸಾರಾಂಶವೂ ಆಗಿದ್ದಾನೆ ಎಂಬುದನ್ನು ದೃಢಪಡಿಸುತ್ತದೆ. ಶ್ಲೋಕ 11. ಧರ್ಮಕ್ಕೆ ಅನುಗುಣವಾದ ಕಾಮ ಮತ್ತು ಬಲ. ಶ್ಲೋಕ ಸಂಸ್ಕೃತ. ಬಲಂ ಬಲವತಾಮಸ್ಮಿ ಕಾಮರಾಗ ವಿವರ್ಜಿತಂ ಧರ್ಮಾವಿರುದ್ಧೋ ಭೂತೇಷು ಕಾಮೋಲಸ್ಮಿ ಭರತರ್ಷಭ. 11. ಸರಳ ಅರ್ಥ. ಓ ಭರತರ್ಷಭನೇ, ಭರತವಂಶದ ಶ್ರೇಷ್ಠನೇ ಅರ್ಜುನನೇ, ನಾನು ಬಲಶಾಲಿಗಳಲ್ಲಿ ಕಾಮ ಮತ್ತು ರಾಗದಿಂದ ದೂರವಾದ ಬಲ ಆಗಿದ್ದೇನೆ ಮತ್ತು ಜೀವಿಗಳಲ್ಲಿರುವ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮ ಸಂಕಲ್ಪ ಆಗಿದ್ದೇನೆ. ವಿವರಣೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜಗತ್ತಿನಲ್ಲಿ ಸಾಮಾನ್ಯವಾಗಿ ಕೆಟ್ಟದೆಂದು ಪರಿಗಣಿಸಲಾಗುವ ಎರಡು ಅಂಶಗಳಾದ ಬಲ ಮತ್ತು ಕಾಮದಲ್ಲಿ ತನ್ನ ಇರುವಿಕೆಯನ್ನು ವಿವರಿಸುತ್ತಾನೆ. ಆದರೆ ಇಲ್ಲಿ ಆತನು ಪರಿಶುದ್ಧವಾದ ಮತ್ತು ನಿಯಂತ್ರಿತ ರೂಪದ ಶಕ್ತಿಯ ಬಗ್ಗೆ ಮಾತನಾಡುತ್ತಾನೆ. 1. ಕಾಮರಾಗ ವಿವರ್ಜಿತವಾದ ಬಲ, ಬಲಂ ಬಲವತಾಮಸ್ಮಿ.
ಕಾಲು ಜಾಸ್ತಿ ಊದ್ಕೊಂಡೆ ಇದೆ.
ಕೃಷ್ಣನು ಬಲಶಾಲಿಗಳಲ್ಲಿರುವ ಕೇವಲ ದೈಹಿಕ ಶಕ್ತಿಯ
ಮಾತ್ರೆ ತಗೊಂಡಿಲ್ಲ?
ಮಾತ್ರೆ ತಗೊಂಡು ಎಲ್ಲ ಮಾಡಿದ್ರು, ಜಾಸ್ತಿ ಊದ್ಕೊಂಡೆ ಇದೆ.
ಬಗ್ಗೆ ಹೇಳುತ್ತಿಲ್ಲ. ಬದಲಿಗೆ ಅದು ಕಾಮರಾಗ ವಿವರ್ಜಿತಂ ಅಂದರೆ ಸ್ವಾರ್ಥದ
ಎತ್ತಂದ್ರೆ ಒಂಚೂರು ಮಾತ್ರೆ ತಗೋಬೇಕು.
ಮಾತ್ರೆ ತಗೊಂಡಿದ್ದೀನಿ, ಎಲ್ಲ ತಗೊಂಡಿದ್ದೀನಿ, ಊದ್ಕೊಂಡೆ ಜಾಸ್ತಿ ನೋಡಿ.
ಆಸೆ, ಕಾಮ ಮತ್ತು ವೈಯಕ್ತಿಕ ಲಗತ್ತಿನಿಂದ ರಾಗ ಮುಕ್ತವಾದ ಬಲ.
ಒಂದು ಎಕ್ಸ್ರೇ ಮಾಡಿಸಿ, ಎಕ್ಸ್ರೇ.
ಈ ಬಲವನ್ನು ಇತರರಿಗೆ ಕೇಡು ಮಾಡಲು, ಅನ್ಯಾಯ ಮಾಡಲು ಅಥವಾ ದಬ್ಬಾಳಿಕೆ ಮಾಡಲು ಬಳಸಲಾಗುವುದಿಲ್ಲ.
ಎಲ್ಲ ತಗೊಂಡು ಎಲ್ಲ ಮಾಡಿ ಕಾಲು ಊದ್ಕೊಂಡೆ.
ಬದಲಿಗೆ ಇದು ಧರ್ಮವನ್ನು ರಕ್ಷಿಸಲು, ಸತ್ಯವನ್ನು
ಇಂಜೆಕ್ಷನ್ ಹಾಕ್ಸೊಂದು ಹಾಕ್ಸೋದಿಲ್ಲ ನೀನು.
ಎಲ್ಲ ಲಾಸ್ಟ್ ಟೈಮ್ ಏನಾಗಿಲ್ಲ, ಆದಾಗ ಏನೂ ಆಗಿಲ್ಲ, ಆರಾಮಾಗಿದ್ದೆ.
ಸ್ಥಾಪಿಸಲು ಮತ್ತು ನ್ಯಾಯವನ್ನು ಎತ್ತಿ ಹಿಡಿಯಲು ಬಳಸುವ ಶುದ್ಧ ಮತ್ತು ಸಕಾರಾತ್ಮಕ ಶಕ್ತಿಯಾಗಿದೆ. ಇಂತಹ ಶುದ್ಧ ಬಲವೇ ತಾನು ಎಂದು ಕೃಷ್ಣ ಹೇಳುತ್ತಾನೆ.
ಡ್ರೆಸ್ಸಿಂಗ್ ಮಾಡ್ತೀನಿ ಬಾ.
2. ಧರ್ಮಕ್ಕೆ ವಿರುದ್ಧವಲ್ಲದ ಕಾಮ, ಧರ್ಮ ವಿರುದ್ಧೋ ಭೂತೇಷು ಕಾಮೋಲಸ್ಮಿ. ಕಾಮ ಎಂದರೆ ಕೇವಲ ಲೈಂಗಿಕ ಆಸೆಯಲ್ಲ, ಆದರೆ ಇಚ್ಛೆ ಅಥವಾ ಸಂಕಲ್ಪ ಎಂದು ಅರ್ಥವಿದೆ. ಸಾಮಾನ್ಯವಾಗಿ ಕಾಮವನ್ನು ಬಂಧನಕ್ಕೆ ಕಾರಣವೆಂದು ಪರಿಗಣಿಸಲಾಗುತ್ತದೆ. ಆದರೆ ಕೃಷ್ಣನು ಧರ್ಮವಿರುದ್ಧ ಅಂದರೆ ಧರ್ಮ ಅಥವಾ ಸತ್ಯದ ನಿಯಮಗಳಿಗೆ ವಿರುದ್ಧವಲ್ಲದ ಕಾಮವು ತಾನೇ ಎಂದು ಹೇಳುತ್ತಾನೆ. ಉದಾಹರಣೆಗೆ, ಸಂತತಿಯನ್ನು ಪಡೆಯಲು ಬಯಸುವುದು, ಶಾರೀರಿಕ ಆರೋಗ್ಯಕ್ಕಾಗಿ ಆಹಾರ ಬಯಸುವುದು ಅಥವಾ ಜ್ಞಾನವನ್ನು ಪಡೆಯಲು ಬಯಸುವುದು, ಇವೆಲ್ಲವೂ ಧರ್ಮಕ್ಕೆ ಅನುಗುಣವಾದ ಕಾಮಗಳು. ಇಂತಹ ಶುದ್ಧ ಇಚ್ಛೆಗಳ ಮೂಲವೇ ಕೃಷ್ಣ.
ಈ ರೀತಿಯ ಕಾಮವು ಮನುಷ್ಯನನ್ನು ಬಂಧಿಸದೆ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಯಾವುದೇ ಶಕ್ತಿ ಅಥವಾ ಇಚ್ಛೆಯು ಧರ್ಮದ ಮಿತಿಯೊಳಗೆ ಇದ್ದಾಗ ಅದು ದೈವಿಕ ಮತ್ತು ಶುದ್ಧ ರೂಪವಾಗುತ್ತದೆ. ಅಂತಹ ಶುದ್ಧ ರೂಪಗಳಲ್ಲಿ ಭಗವಂತನ ವಿಭೂತಿಯು ಪ್ರಕಟಗೊಳ್ಳುತ್ತದೆ ಎಂಬುದನ್ನು ವಿವರಿಸುತ್ತದೆ. ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ. ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ.